ಓಟ್ ವಿಡಿಯೋ ಮಾಡಿಕೆ ನಮ್ಮ ಅಣ್ಣಗ ಒಂದ್ ಸ್ವಲ್ಪ ಬಿಡ.
ಅವರು ಹೆಂಗೆ ಮಾಡೋದಪ್ಪ? ಅವರು ಬರ್ಲಾರ್ದಾರ್ನ ಏನು ಮಾಡ್ಬೇಕು ಹೇಳ? ಬಂದು ಒಂದು ಸ್ವಲ್ಪ ಮುಂದಿನ ತಂದು ಮಾಡಿ ಕೊಟ್ಟು ಹೋದ್ರಕ.
ಬರ್ತಾನಂತಾಗ.
ಎಂದ?
ಕಟ್ಟಕ್ ಬರೋದಿಲ್ಲ.
ಅವರು ಈಗ ಏನಾಕತ್ತೆ ಅವ್ರಿಗೆ?
ಅಂತ ವಿಡಿಯೋ ಮಾಡ ಅಂತ ಮಾಲೀಕ.
ಮಾಡ್ತೀನಲ್ಲ, ಓಟು ಮಾಡ್ಬೇಕು. ಕಣ್ಣು ಮುಚ್ಚಿಂತೇನು ಸ್ವಲ್ಪ. ವಿಡಿಯೋ ಇರ್ಬೇಕು ತಡಿ ಅದು.
ಆ ಮೊಸರು ಪ್ಯಾಕೆಟ್.
ಮೊಸರು ಪ್ಯಾಕೆಟ್ ಅಂತ ಅಲ್ಲಿ ತಡಿ, ಪುಟ್ಟಿ ಅದಾವ ರೆಡಿ. ಈ ಥರ ಮಳೆ ಬಡ್ದೈತಿ, ನಮ್ಮ ಮನೆಯೆಲ್ಲ ನೀರು ನಿಂತಾವ, ಎಲ್ಲ ಶೆಡ್ ಎಲ್ಲ ನೀರು ಬಂದವ. ಎಲ್ಲ ಬಡವ್ರಿಗೆ ಏನು ಮಾಡ್ಯದ ಸರ್ಕಾರ? ಯಾವುದೇ ಸರ್ಕಾರ ಆಗಲಿ, ಒಂದು ಸರ್ಕಾರ ನಮ್ಗೆ ನಮ್ಮ ಬಗ್ಗೆ ಯಾರು ಕೇರ್ ಮಾಡಲ್ಲ ಇಲ್ಲಿ. ಯಾವುದೇ ಸರ್ಕಾರ ಆಗಲಿ, ನಮ್ಮೂರು ಅಷ್ಟೇ ಅಲ್ಲ, ನಂದಷ್ಟೇ ಹೇಳೋದು. ನಮಗೇನು ಮನೆ ಅವಸ್ಥೆ ಇಲ್ಲ, ಏನಿಲ್ಲ ಇಲ್ಲಿ.
ಆನಂದ ಗ್ರಾಮದ ಬೀರಪ್ಪನ ಶೆಡ್.
ಕರೆಂಟ್ ಇಲ್ಲಿದೆ, ಅಪಾಯಕಾರಿ ಕರೆಂಟು. ಆ ಕರೆಂಟ್ ಮ್ಯಾಲೆಗಡೆ ಇಟ್ಟಿದ್ದೀವಿ. ಇಲ್ಲಿತ್ತು ಕರೆಂಟ್, ಈ ಬಂಡೆ ಮೇಲೆ ಇಲ್ಲಿಟ್ಟಿದ್ದೀವಿ.
ಹನುಮನಾಳ್ ಗ್ರಾಮದ ಬೀರಪ್ಪನ.
ಹನುಮನಾಳ್, ಕೊಪ್ಪಳ ಜಿಲ್ಲಾ, ಕನಕಗಿರಿ ತಾಲೂಕು, ಹನುಮನಾಳ ಗ್ರಾಮ.
ಕರಿಯಪ್ಪನಾಗ ಬೀರಪ್ಪ.
ಕರಿಯಪ್ಪನ ಮಗ ಬೀರಪ್ಪ.
ಸಾಕ್ ಸಾಕ್ ಬಾ ಉಪ್ಪು ಕಡಿಮೆ ಆಕತ್ ನೋಡ.
ತಡಿ ತಡಿ ತಡಿ, ಇನ್ನೊಂದು ಸ್ವಲ್ಪ ಮಾಡಂತ ತಡಿ, ಹಿಡಿಯವು. ಏನು ಮಾಡೋಕ್ಕಿಲ್ಲ, ನಮ್ಮ ಹಣೆ ಬಾರ ಹಂಗೈತೆ. ದೇವ್ರ ಜಗಲಿ ಕಳ್ಸಂತ ತಡಿ, ದೇವ್ರ ಜಗಲಿ. ಆತ್ ಕಟೀಲ್ ಮಾಡೋದು ಬಗೆರ್ತಿ ಅಡಿಗೆ ಹತ್ತದ ಒಳಸದ್ ಬ್ಯಾಟ್ರಿ. ಅದೇಡ ತಡಿ, ನೀರು ಉಗ್ಬಿಡ್ತೀನಿ ಉಗ್ದು, ಮತ್ತೆ ಏನು ಮಾಡೋಕ್ಕಿಲ್ಲ.
ಅಚ್ಚಪ್ಪನ ಫೋನಿಗೆ, ನಮ್ಮ ಅಣ್ಣನ ಫೋನಿಗೆ.
ಕಳಿಸ್ತೀನಿ ತಡಿ, ಈಗ ಸದ್ಯ ಅಲ್ಲರಿ ಕಳಿಸ್ಬಿಡ್ತೀನಿ.
ಹ್ಮ್.
ಆ ಮಣ್ಣು ಇದ್ರ ಇದ್ದಕ್ಕೈತಲ್ಲ, ಏಟನಾಗಲ್ಲ ಇದಾತು. ಈಗ ಮಣ್ಣು ಇರಲ್ಲ ಅಂದ್ರೆ ತ್ರಾಸ ಆಕತ್ತ.